ನಾವು ಮುಂಜಾನೆ ಬಂದ ದಿಮ್ಮ ಚಾಲು ಮಾಡಿ ಸಂಜೆ ಐದೂವರೆ ಆರು ಗಂಟೆ ತನನು ಅಮೋಘ ಸಿದ್ಧ, ಬೀರ್ದೇವ್ರ, ಮಾಳಪ್ಪ, ರೇವಣ ಸಿದ್ಧ ಈ ದೇವರ ಇತಿಹಾಸಗಳನ್ನ ನಾವ್ ಹೇಳ್ತೀವಿ.
ಮಾಡಿ ಹಾ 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 ಹೇಳ್ತೀವಿ.
ನಮಗ ಎರಡು ನಿಮಿಷಕ್ಕೊಮ್ಮೆ ಮೈಕ್ ಬಂದಾಕದ.
ಬಂದಕ್ಕದ.
ರೊಕ್ಕ ಎರಡು ತಗೊಂಡಿವ್ ನಾವು ಸುಮ್ಮ ಚಾರಣೆ.
ಏನ್ ತಗೊಂಡ್ರಿಪ್ಪ? ಅವ್ರ ಚಾರಣೆ.
ಸಂಜೆ ಏಳು ಗಂಟೆಗೆ ಬರ್ತಾರ ಅವ್ರು, ಎರಡು ಲಕ್ಷ ಅರವತ್ತು ಸಾವಿರ ತಗೊಂಡಿರ್ತಾರ. ಅವ್ರಿಗೆ ಒಂದು ಸೆಕೆಂಡ್ ಹೋಗಿಸ್ಬಿಡುದಿಲ್ಲ ಅವ್ರಿಗೆ.
ಹಾ ಹಾ ಹಂಗ ಹೇಳ್ತಾವ.
ಅವ್ರು ಹೆಂಗ ಮಾಡ್ತಾರ?
ಹಾ ಹಾ ಹೆಂಗ್ ಮಾಡ್ತಾರೆ?
ಹಾಕ್ಯಾಳಗವನ ಹಿಡ್ದಾಳಪ್ಪನ ಊಟಕ್ಕೆ ಬಾ, ತೋಟಕ್ಕೆ ಕಬ್ಬಿನ ಪಡ ಕಳ್ಸೋ ಜಡ ಏ ಮಲ್ಲಿ ಕಳೆದಿತ್ತು ನನ್ನ ಕಾಲನ ಪಿಲ್ಲಿ ಇಂಥವ್ರು ಬರ್ತಾರ.
ಎಷ್ಟು ಚಂದದವ್ರು.
ಅವ್ರಿಗೆ ಒಂದು ಸೆಕೆಂಡ್ ಮೈಕ್ ಹೋಗಿಸ್ಬಿಡುದಿಲ್ಲ.
ಹಾ ಹೋಗಿಸ್ಕೊಡುದಿಲ್ಲ.
ಕಾಲಮಾನ ಹಂಗ ಬಂದದ.
ಬಂದದ. ಹೌದು.
ಇರ್ಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ನಾವು ಮಾರ್ಗ ಹಾಡುದ್ರಾಗೆ ಕಾರ್ಯಕ್ರಮ ಲಯ ತೆಗೆಯವರು.
ಹಾ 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 ಹೌದು.
ಇಲ್ಲಿ ಕಮಿಟಿ ಹಿರಿಯರು ಒಂದು ಆಜ್ಞೆ ಅದ, ಒಂದು ತುಸು ಮಾರ್ಗದಕ್ಕಿಂತ ಏನ ಮಾತನೆ ಜನ ಹೆಚ್ಚಿಗೆ ಹೇಳ್ರಿ ಕರೆ, ಮಾರ್ ಮಾರ್ಗ ಹಾಡ್ಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಏನಾದ ಅಂದ್ರಪ್ಪ ಹೇಳ್ರಿ. ಹಾ ಹಾ ಹೌದು.
ಆದ್ರೂ ನಾವು ಹೆಣ್ಣು ಮಕ್ಕಳಿಗೆ ಮೂಗಿಗೆ ಮೂಗನ್ಯಾನ ನತ್ತಿದ್ದಂಗ ನಾವು ಮಾರ್ಗ ಹಾಡ್ತೇವ ತಿಳ್ಕೊಂಡ ಮಾರ್ಗ ಹಾಡಿದಾಗ್ಯದ.
ಹಾ ಹೌದು ಹೌದು. ಹಾ ಹೌದು.
ಅದಕ್ಕೆ ಎಲ್ಲಿ ಏನಾಯ್ತು ಏನೋ ಭಯ ಆಯ್ತು ಒಂದು ಬಂದ್ ಮಾಡೋದನು. ಅದಕ್ಕೆ ಹೇಳ್ತಾರ ಮಹಾತ್ಮರು, ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ,
ಏನಂತ ಹೇಳ್ತಾರಪ್ಪ? ಹಂಬಲಿಸಿ ಕೆಡಬೇಡ.
ನಂಬು ನಂಬಲು ಮನವೇ ಹಂಬಲಿಸಿ ಕೆಡಬೇಡ, ಶ್ರೀ ಸಂಬನ್ ಒಲಮಿಗೆ ನಂಬಿಗೆ ಕಾರಣ.
ಹೌದು. ಹಾ ಹಾ ಹಾ
ಗುರುನಾಥನ ಕೆಣಕಿ ಜಗತ್ತದಾಗ ಯಾರೂ ಉಳಿದಿಲ್ಲ.
ಉಳದಿಲ್ಲ ಉಳದಿಲ್ಲ,
ಗುರುನಾಥನ ನಂಬದವರಿಗೆ ಪರಮಾತ್ಮ ಗುರುನಾಥ ಯಾವತ್ತು ಕೈಯ ಬಿಟ್ಟಿಲ್ಲ ಅಂತ ಹೇಳ್ತಾರ.
ಬಿಟ್ಟಿಲ್ಲ. ಹೌದು ಹೌದು
ಇನ್ನೊಂದು ಕಡೆ ಹೇಳ್ತಾರ, ಅರ್ಥ ಮಂಡಲ ಕಮೋಷದ ಮುತ್ತೆ ಇಳಿದು ಬಂದ ಹೊಳ್ಳಿ ನೋಡಬೇಡತ್ತು ಗುರು ಹೇಳಿದ್ದ, ಹೊಳ್ಳಿ ನೋಡದ ಗುರುವಿನ ಮಾತು ಹಿಂಗ ಮರತ ಅಮೋಷದ ಮುತ್ತೆ ಅಂತ ಹೇಳಿದನ.
ಹೌದು ಹೌದು.
ಇದಕ್ಕೆ ಮಹಾರಾಜರಂದ್ರು, ಇದಕ್ಕೆ ಯಾನು ಲುಕ್ಷಾನ ಆಗ್ಯದ ನಿನಗಂದ್ರ ಅವರು, ಇದರಿಂದ ಲುಕ್ಷಾನ ಏನಾಗ್ಯದ ಅದನ್ನ ಹೇಳು ಹೋತಮ್ಮ ಅಂದ್ರ ಅವರು.
ಯಾನಂದ್ರು? ಆ ನುಕ್ಸಾನ್ ಆಗಿತ್ತು ಹೇಳು ಉತ್ತಮ.
ಬರೇ ಇಷ್ಟೇ ವಿಷಯಗಳನ್ನು ಮಾತಾಡಿ ಬಿಡುವುದಿಲ್ಲ, ಇದರದಿಂದ ಲುಕ್ಸಾನ ಏನಾಗ್ಯದ ಅದನ್ನ ಹೇಳಬೇಕ.
ಹಾ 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 ಹೌದು
ನನ್ನ ಶಿಷ್ಯ ಅಮೋಘಸಿದ್ಧ ಮುತ್ಯ ಮಾಡಿರ್ತಕ್ಕಂಥ ಪವಾಡ ಜಗತ್ತಿನಾಗ ಬಾಳದ.
ಹೌದು.
ಅಮೋಘಸಿದ್ಧ ಮುತ್ಯ ನಡಹಟ್ಟಿ ನಾಗರೇಗೌಡರ ಮಗಳಾಗಿರ್ತಕ್ಕಂಥ ಪದ್ಮಾವತಿಯನ್ನ ಲಗ್ನಾದ.
ಹಾ ಆದ
ಅರಕೇರಿ ಪಟ್ಟಣದೊಳಗೆ ಪದ್ಮಾವತಿನಿಟ್ಟ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮುತ್ಯ ಅಮೋಘಸಿದ್ಧ ಉಳ್ದ.
ಹೋದ.
ಅಮೋಘಸಿದ್ಧ ಶಿಷ್ಯ ಸಂಪ್ರದಾಯದಿಂದ ಜಗತ್ತ ಹಿಂಗೆಲ್ಲ ಬೆಳೆದದ, ಜಗತ್ತದಾಗ ಸಿದ್ಧಾಟಿಗೆ ಬೆಳೆದ ಅಂತ ಹೇಳಿ ನೀವೆಲ್ಲರೂ ಕೇಳಿರಿ.
ಕೇಳಿರಿ.
ನಾ ಕೇಳ್ತೀನಿ, ಅಮೋಘಸಿದ್ಧ ಮುತ್ಯ ನರಳು ಬರ್ತದ,
ಏನ್ರಿಪ್ಪ? ಮುತ್ಯ ಬಾಯಾಗ ಜೊಲ್ಲ ಸೋರ್ತದ.
ಬಾಯಾಗ ಜೊಲ್ಲ ಸೋರ್ತದ ಮುಪ್ಪಾನ ಮುದುಕಾಗಿ ಅಮೋಘಸಿದ್ಧ ಮುತ್ಯ ನಡಹಟ್ಟಿ ನಾಗರಾಗೌಡನ ಮನೆಗೆ ಹೋಗಿ ಹೆಣ್ಣು ಕೇಳದ ಪುಣ್ಯಾತ್ಮರೇ, ಇಲ್ಲಿ ಎಲ್ಲಾ ಹಿರಿಯರದಿರಿ, ನಿಮಗ ನಾ ಕೇಳ್ತೀನಿ.
ಏನಂದ್ರಿ? ಹಾ, ಏನತ್ತ?
ಒಬ್ಬ ಕೂನಿಲ್ಲ ಗುರುತಿಲ್ಲದ ಮನುಷ್ಯ, ಮುಪ್ಪ ವಯಸ್ಸಾದ ಮನುಷ್ಯ, ಬಾಯಾಗ ಸೊಲ್ಲ ಸೋರ್ತದ, ಮೂನ್ಯಾಗ ಸುಂಬಳು ಬರ್ತದ, ಇಂಥ ಮನುಷ್ಯ ಬಂದ ನಿಮ್ಮ ಮನ್ಯಾಗ ಹೆಣ್ಣದ ಕೊಡುವಂದ್ರೆ ನೀವ್ ಯಾರೇ ಕೊಡ್ತೀರೇನ್ರಿ?
ಮನುಷ್ಯ, ಹಾ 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 ಬಂದ ಕೊಡ್ತಾರೇನ್ರಿ ಹಳೆ ಮುದುಕಗ?
ನೀ ಮಾತಾಡಬೇಡ, ಮಂದಿ ಕೇಳೋದು. ನಿಮ್ಮ ಮನ್ಯಾಗ ಹೆಣ್ಣದ ಕೊಡುವಂತೇಳಿ ಯಾವಾದ್ರೂ ಕೊಡ್ತೀರಿ?
ಹಾ
ಮತ್ತ ಅಮೋಘಸಿದ್ಧ ಮುತ್ಯ ಎಂಬತ್ತು ವಯಸ್ಸದ ಮುಪ್ಪಾನ ಮುದುಕಾಗಿ ನಡಹಟ್ಟಿ ನಾಗರಾಗೌಡನ ಮನೆ ಮುಂದೆ ಹೋಗಿ ನಿಂದಿರ್ಬೇಕಾದ್ರ ಸೀದಾ ಅಮೋಘಸಿದ್ಧ ಮುತ್ತೆ ಹೆಂಗಿದ್ದ ಹಂಗ ಹೋಗಿ ನಿಂದಿರ್ಬೇಕಾಯ್ತು.
ಹಾ ಹಾ
ಅವನಲ್ಲಿ ತಾಕತ್ ಇದ್ದಿದ್ದಿಲ್ಲ ಯಾರು?
ನಿಜ ರೂಪಲೆ ಹೋಗ್ಬೇಕಾಗಿತ್ತಲ್ಲ.
ನಿಜ ರೂಪ ತೋಟ ಅಮೋಘಸಿದ್ಧ ಮುತ್ತೆ ನಿಂದಿರ್ಬೇಕಾಗಿತ್ಲ.
ಹೌದು.
ಅಮೋಘಸಿದ್ಧ ಮುತ್ಯ ಮುಪ್ಪಾನ ಮುದುಕಾಗಿ ಹೋಗಿ.